ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಗೆಳೆಯರೇ, ಇಂದು ನಾವು ಚೀನಾ ವಾಯುಪಡೆಗೆ ಸೇರಿದ J-20 Mighty Dragon stealth ಯುದ್ಧ ವಿಮಾನದ ಬಗ್ಗೆ ಬಹುಮಾಹಿತಿಯನ್ನು ಹಂಚಿಕೊಳ್ಳಲಿದ್ದೇವೆ. ಇತ್ತೀಚೆಗೆ ಚೀನಾದ People's Liberation Army Air Force PLAAF ತನ್ನ 300ನೇ J-20 ಯುದ್ಧ ವಿಮಾನವನ್ನು ಬಿಡುಗಡೆ ಮಾಡಿದೆ. ಇದು ಮಾತ್ರವಲ್ಲ, ಈ ವೈಮಾನಿಕ ಸಾಧನೆ ಚೀನಾ ಎಷ್ಟು ವೇಗವಾಗಿ ತನ್ನ ಉತ್ಪಾದನಾ ಸಾಲುಗಳನ್ನು ವಿಸ್ತರಿಸುತ್ತಿದೆ ಮತ್ತು ವಿಮಾನಗಳನ್ನು ತ್ವರಿತವಾಗಿ ವಿತರಿಸುತ್ತಿದೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಈ ವಿಮಾನವನ್ನು CB-10-300 ನಿರ್ಮಾಣ ಸಂಖ್ಯೆಯೊಂದಿಗೆ ಸೆಪ್ಟೆಂಬರ್ 12ರಿಂದ 14ರ 2025ರ ನಡುವೆ ನಡೆದ ಚಾಂಗ್ಚುನ್ ಏರೋ ಶೋ ಪ್ರದರ್ಶನದಲ್ಲಿ ಕಂಡುಹಿಡಿಯಲಾಗಿದೆ. ಚೀನಾ ವಿಮಾನೋದ್ಯಮ ವಿಶ್ಲೇಷಕ ಆಂಡ್ರಿಯಸ್ ರುಪ್ರೆಕ್ಟ್ ಈ ಚಿತ್ರವನ್ನು ಮೊದಲ ಬಾರಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿದ್ದಾರೆ. ಇದು 19ನೇ ಏರ್ ಬ್ರಿಗೇಡ್ಗೆ ಸೇರಿದ ವಿಮಾನವಾಗಿದೆ. ಮುಖ್ಯವಾಗಿ ಇದರ ನಿರ್ಮಾಣದ ಸಂಖ್ಯೆ ದೃಶ್ಯಮಾನವಾಗಿದೆ. CB-10-300 ಅಂದರೆ ಬ್ಯಾಚ್ 10 ಮತ್ತು ಒಟ್ಟು 300ನೇ J-20 ಯುದ್ಧ ವಿಮಾನವಾಗಿದೆ. J-20 ಯುದ್ಧ ವಿಮಾನವು 2017ರಲ್ಲಿ ಸೃಜನಶೀಲ ಉತ್ಪಾದನೆಗೆ ಪ್ರವೇಶಿಸಿತು. ಆದರೆ 2022ರವರೆಗೆ ತ್ವರಿತ ಉತ್ಪಾದನೆ ಆರಂಭವಾಗಲಿಲ್ಲ. ಇದೀಗ ಚೆಂಗ್ಡು ಏರ್ಕ್ರಾಫ್ಟ್ ಕಾರ್ಪೊರೇಷನ್ನ ಹೊಸ ಅಸೆಂಬ್ಲಿ ಲೈನ್ಗಳ ಸಹಾಯದಿಂದ ವರ್ಷಕ್ಕೆ 100ರಿಂದ 120 ವಿಮಾನಗಳು ತ್ವರಿತ ಉತ್ಪಾದನೆ ಸಂಭವಿಸುತ್ತಿದೆ. ಒಟ್ಟಿನಲ್ಲಿ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಸಂಸ್ಥೆ ವರ್ಷಕ್ಕೆ ಸುಮಾರು 150 F-35 ಯುದ್ಧ ವಿಮಾನಗಳನ್ನು ತಯಾರಿಸುತ್ತಿದೆ. ಆದರೆ ಅವುಗಳಲ್ಲಿ ಹೆಚ್ಚಿನದನ್ನು ಅಂತಾರಾಷ್ಟ್ರೀಯ ಗ್ರಾಹಕರಿಗೆ ಮಾರಲಾಗುತ್ತಿದೆ.
PLAAF ವಿಮಾನ ಸಂಖ್ಯೆಯ ಬಗ್ಗೆ ವಿಶ್ಲೇಷಕರು, ಇದು 300ನೇ J-20 ಉತ್ಪಾದನೆಯ ಲಕ್ಷ್ಯವಿರುವ ವಿಮಾನ ಮಾತ್ರ, ಆದರೆ ಒಟ್ಟು J-20ಗಳು ಈಗಲೂ 300ಕ್ಕಿಂತ ಹೆಚ್ಚು ಇದೆ ಎಂದು ಖಚಿತವಾಗಿದೆ. ಚೀನಾ ಈಗ J-20 ಯುದ್ಧ ವಿಮಾನದ ಅಪ್ಗ್ರೇಡ್ ಆದ J-20A ಮತ್ತು 2 ಸೀಟ್ಗಳ J-20S ರೂಪಾಂತರಗಳನ್ನು ಅಭಿವೃದ್ಧಿಪಡಿಸಿದೆ. J-20S ಅನ್ನು ಇತ್ತೀಚೆಗೆ ನಡೆದ ಚೀನಾದ ವಿಜಯೋತ್ಸವ ಪೆರೇಡ್ನಲ್ಲಿ ಪರಿಚಯಿಸಲಾಗಿದೆ. ಭಾರತದ ನೆಟಿಜನ್ ಮತ್ತು ಪತ್ರಕರ್ತರಲ್ಲಿ ಈ ಸುದ್ದಿಯನ್ನು ಮಿಶ್ರ ಅಭಿಪ್ರಾಯದೊಂದಿಗೆ ಸ್ವೀಕರಿಸಲಾಯಿತು. ಕೆಲವು ಜನರು ಚೀನಾದ ಈ ಸಾಮರ್ಥ್ಯವನ್ನು ಭಾರತದೊಡನೆ ಹೋಲಿಕೆ ಮಾಡುತ್ತಿದ್ದಾರೆ. ಕೆಲವು ವಿಶ್ಲೇಷಕರು ಈ ಪ್ರಮಾಣವು ಈಗ ಒಳ್ಳೆಯ ಗುಣಮಟ್ಟದ ಉತ್ಪಾದನೆಯನ್ನು ತಲುಪಿದೆ ಎಂದು ವಿಶ್ಲೇಷಣೆ ಮಾಡಿದ್ದಾರೆ. ಇದು ಭಾರತೀಯ ವಾಯುಪಡೆಯ ಸ್ಟೆಲ್ತ್ ಅಂತರದ ಬಗ್ಗೆ ಗಮನ ಸೆಳೆಯುವ ಒಂದು ಸಂಗತಿಯಾಗಿದ್ದು, ಭಾರತದ AMCA ಯೋಜನೆಯ ಮೊದಲ 5ನೇ ತಲೆಮಾರಿನ ಸ್ಟೆಲ್ತ್ ಯುದ್ಧ ವಿಮಾನ 2030ರ ಮಧ್ಯಭಾಗದಲ್ಲಿ ಮಾತ್ರ ಸೇವೆಗೆ ಪ್ರವೇಶಿಸುತ್ತದೆ. ಈ ನಡುವೆ ಚೀನಾ ತನ್ನ J-35A stealth ಯುದ್ಧ ವಿಮಾನಗಳನ್ನು ಮತ್ತು J-35 ನೌಕಾಪಡೆಯ ರೂಪಾಂತರವನ್ನು ಉತ್ಪಾದಿಸುತ್ತಿದ್ದು, PLAAFನ 5ನೇ ತಲೆಮಾರಿನ ಯುದ್ಧ ವಿಮಾನಗಳ ಸಂಖ್ಯೆಯನ್ನು ಮತ್ತಷ್ಟು ವಿಸ್ತರಿಸುತ್ತಿದೆ. ಅಮೆರಿಕಾವು ಈ ವಿಸ್ತರಣೆಯನ್ನು ತೀವ್ರವಾಗಿ ಗಮನಿಸುತ್ತಿದ್ದು, ವಿಶೇಷವಾಗಿ J-20 ಯುದ್ಧ ವಿಮಾನಗಳ ಮೇಲೆ ಗಮನಹರಿಸಿದೆ. ಪೆಂಟಾಗನ್ 2024ರ ವರದಿಯಲ್ಲಿ 2025ರ ಅಂತ್ಯದೊಳಗೆ ಚೀನಾ 400 J-20 ಯುದ್ಧ ವಿಮಾನಗಳನ್ನು ಹೊಂದಬಹುದು ಎಂದು ನಿರೀಕ್ಷಿಸಲಾಗಿದೆ. ಇದು ವಿಶ್ವದ ಅತ್ಯಂತ ದೊಡ್ಡ ಸ್ಟೆಲ್ತ್ ಯುದ್ಧ ವಿಮಾನಗಳ ಪಡೆಯಾಗುತ್ತದೆ ಎಂದು ಹೇಳಿದೆ. US Air Force ಮುಖ್ಯಸ್ಥ ಜನರಲ್ ಚಾರ್ಲ್ಸ್ ಬ್ರೌನ್ 2021ರಲ್ಲಿ PLA ಪೆಸಿಫಿಕ್ನಲ್ಲಿ ಅತ್ಯಂತ ದೊಡ್ಡ ವಾಯುಪಡೆಯನ್ನು ಹೊಂದಿದೆ ಮತ್ತು ಅವು ನಮ್ಮ ಮೂಗಿನ ಕೆಳಗೆ ನಿರ್ಮಿಸಲಾಯಿತು ಎಂದು ಹೇಳಿದರು. 2035ರವರೆಗೆ ಚೀನಾ ಅಮೆರಿಕದ ವಾಯುಪಡೆಯ ಸಾಮರ್ಥ್ಯವನ್ನು ಕೂಡ ಮೀರಿಸುತ್ತದೆ ಎಂದು ತಿಳಿಸಿದರು. ಈ ಯುದ್ಧ ವಿಮಾನವನ್ನು ಎಲ್ಲ 5 ಯುದ್ಧ ಕಮಾಂಡ್ಗಳಿಗೆ ನಿಯೋಜಿಸುವುದರ ಮೂಲಕ ಚೀನಾ ತನ್ನ ಗಂಭೀರತೆಯನ್ನು ತೋರಿಸಿದೆ.
J-20 ಈಗ PLAAFನ ಮುಖ್ಯ ಅಂಗವಾಗಿದೆ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ನಿಯಮಿತವಾಗಿ ನಿಯೋಜಿಸಲಾಗುತ್ತಿದೆ. J-20 ಯುದ್ಧ ವಿಮಾನವು ಟಿಬೆಟ್ನ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಗಡಿಯನ್ನು ಹತ್ತಿರದಲ್ಲಿಯೇ ನಿಯೋಜಿಸಲಾಗಿದೆ. ಜೊತೆಗೆ ತೈವಾನ್ ಮೇಲೂ ಕೂಡ ಹಾರಿಸಲಾಗುತ್ತಿದೆ. ತೈವಾನೀಸ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗೂ ಇದನ್ನು ಪತ್ತೆ ಹಚ್ಚಲು ಸಾಧ್ಯವಾಗುತ್ತಿಲ್ಲ. ಇದರ ವಿನ್ಯಾಸವು ಏರ್ ಸುಪೀರಿಯಾರಿಟಿಗಾಗಿ ಆದ್ಯತೆಯನ್ನು ನೀಡುತ್ತದೆ, ಆದರೆ ಗ್ರೌಂಡ್ ಸ್ಟ್ರೈಕ್ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯವನ್ನು ಕೂಡ ಒಳಗೊಂಡಿದೆ. J-20A ಅಪ್ಗ್ರೇಡ್ನ ಕ್ಯಾನೋಪಿ ಕಡಿಮೆ ಮತ್ತು ಹಿಂಭಾಗದ ಸ್ಪೈನ್ ವಿಸ್ತಾರ, ಹೆಚ್ಚಿನ ಇಂಧನದ ಏವಿಯಾನಿಕ್ಸ್ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯಗಳನ್ನು ಕೂಡ ಹೊಂದಿದೆ. J-20S ಎರಡು ಸೀಟ್ಗಳ ಸ್ಟೆಲ್ತ್ ಯುದ್ಧ ವಿಮಾನವಾಗಿದೆ. Medium to long range multirole ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಇದು precision strikes, electronic warfare, aerial command and control ಮತ್ತು ಪ್ರಿಸಿಷನ್ ಗೈಡೆಡ್ ಮಿಸೈಲ್ ಕೋರ್ಡಿನೇಷನ್ಗಳಲ್ಲಿ ಸಹಾಯ ಮಾಡುತ್ತದೆ. ವಿಮಾನದಲ್ಲಿ ಇಂಟರ್ನಲ್ ವೆಪನ್ಸ್ ಬೇ ಕೂಡ ಇದೆ. ಇದು ಸ್ಟೆಲ್ತ್ ಅನ್ನು ಉಳಿಸಿಕೊಳ್ಳುತ್ತದೆ. ಇದರಲ್ಲಿ ಒಟ್ಟು 4 PL-15 long range ಮಿಸೈಲ್ಗಳನ್ನು ಅಳವಡಿಸಬಹುದಾಗಿದೆ. ಆದರೆ ಈ ವಿಮಾನದ ಹೊಸ ಫೋಲ್ಡೇಬಲ್ ವಿಂಗ್ PL-15E ಮಿಸೈಲ್ಗಳ ಜೊತೆ ಈಗ 6 ಮಿಸೈಲ್ಗಳನ್ನು ಇಂಟರ್ನಲ್ ಬೇನಲ್ಲಿ ಹಿಡಿಸಬಹುದಾಗಿದೆ. ಚೀನಾ ಹೀಗಾಗಿ ತನ್ನ ಯುದ್ಧ ವಿಮಾನವನ್ನು ನಿರಂತರವಾಗಿ ಅಪ್ಗ್ರೇಡ್ ಮಾಡುತ್ತಿದೆ. ಇದರಿಂದ F-22 Raptors ಮತ್ತು F-35 ಲೈಟ್ನಿಂಗ್ಗೆ ಸವಾಲು ಹಾಕುತ್ತದೆ ಎಂದು PLAAFನ ವಾಯುಪಡೆಯ ನಾಯಕ ಲೀ ಗ್ಯಾಂಗ್ ಹೇಳಿಕೆ ನೀಡಿದ್ದಾರೆ. J-20 ನಿರಂತರವಾಗಿ ಅಪ್ಗ್ರೇಡ್ ಮಾಡುವ ಮೂಲಕ ಸುಧಾರಿಸುತ್ತಿದೆ, ಕಾಲಾನುಸಾರ ಮತ್ತು ಅದರ ಮಿಷನ್ ಸಿಸ್ಟಮ್ ಅನ್ನು ಪರಿಪೂರ್ಣಗೊಳಿಸುತ್ತಿದೆ. ಪೆಂಟಗನ್ನ ವರದಿಯ ಪ್ರಕಾರ J-20 ಅಪ್ಗ್ರೇಡ್ಗೆ thrust vectoring engine nacelles, super cruise ಮತ್ತು WS-15 indigenous ಇಂಜಿನ್ಗಳನ್ನು ಸೇರಿಸಬಹುದು. ಚೀನಾ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡನ್ನೂ ಒಗ್ಗೂಡಿಸಿ ಶಕ್ತಿಶಾಲಿ ಯುದ್ಧ ಫ್ಲೀಟ್ಗಳನ್ನು ಸೃಷ್ಟಿಸುತ್ತಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.